ಮೇರೆ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ಸ್ಯಾಟ್ಸ್ ಲಾಗಿನ್ನಲ್ಲಿ, ಸ್ಯಾಟ್ಸ್ MDM ಲಾಗಿನ್ನಲ್ಲಿ ನಾವು ಫುಡ್ ಗ್ರೈನ್ಸನ್ನು ನಾವು ಯಾವ ರೀತಿಯಾಗಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಸ್ಟಾಕನ್ನು ಎಂಟ್ರಿ ಮಾಡೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ನಾವು ಸ್ಟಾಕನ್ನು ಎಂಟ್ರಿ ಮಾಡಿ ಆದಮೇಲೆ ಪ್ರತಿ ತಿಂಗಳು ಇಂಡೆಂಟನ್ನು ಸಹಿತ ನಾವು ಆನ್ಲೈನ್ನಲ್ಲೇ ಹಾಕ್ಬೋದು. ಅದನ್ನು ಸಹಿತ ಆನ್ಲೈನ್ನಲ್ಲಿ ಹೇಗೆ ನಾವು ಸಬ್ಮಿಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ನಮ್ಮ ಮೊಬೈಲ್ನಲ್ಲಿರ್ತಕ್ಕಂತಹ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಸ್ಯಾಟ್ಸ್ MDM ಅಂತ ಟೈಪ್ ಮಾಡಿ. ಸ್ಯಾಟ್ಸ್ MDM ಅಂತ ಟೈಪ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಸ್ಯಾಟ್ಸ್ ಲಾಗಿನ್ ಅಂತ ಇರುತ್ತಲ್ಲ, ಅದನ್ನು ಟಚ್ ಮಾಡಿ. ಈಗ ಆಲ್ರೆಡಿ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ ಅಂದರೆ ಪ್ರತಿದಿನ ಹಾಜರಾತಿ ವಹಿ ಏನಾಗ್ತಾ ಇದ್ರಲ್ಲ, ಆ ಒಂದು ಸ್ಯಾಟ್ಸ್ MDM ಲಾಗಿನ್ಗೆ ನಾವು ಬರ್ತಾ ಇದ್ದೀವಿ. ಆ ಸ್ಯಾಟ್ಸ್ MDM ಲಾಗಿನ್ನಲ್ಲಿ ನೀವೇನು ಮಾಡ್ತಾ ಇದ್ದೀರಪ್ಪ ಅಂತಂದರೆ ಯೂಸರ್ ನೇಮ್ ಪಾಸ್ವರ್ಡ್, ಅಂದರೆ ನಮ್ಮ ಸ್ಯಾಟ್ಸ್ನ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕ್ತೀರಿ. ಅದನ್ನು ಹಾಕ್ಬಿಟ್ಟು ನೀವು ಲಾಗಿನ್ ಆಗ್ತಾಯಿದ್ದೀರಿ. ಲಾಗಿನ್ ಆದಮೇಲೆ ನಿಮಗೆ ಈ ಒಂದು ಎಡಭಾಗದ ಮೂಲೆಯಲ್ಲಿ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ನಿಮಗೆ, ಈ ಎಡಭಾಗದ ಮೂಲೆಯಲ್ಲಿ ಮೂರು ಲೈನ್ ಕಾಣ್ತವೆ. ನಿಮ್ಮ ಮೊಬೈಲ್ನಲ್ಲಿ ಮೂರು ಲೈನ್ ಕಾಣ್ತವೆ. ಅದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿ ಆದಮೇಲೆ ನಿಮಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಲೆಫ್ಟ್ ಸೈಡ್ನಲ್ಲಿ ಕೆಲವೊಂದು ಲಿಂಕ್ಗಳು, ನೇರವಾದಂಥ ಲಿಂಕ್ಗಳು ಇರ್ತವೆ. ಇದರಲ್ಲಿ ಇಲ್ಲಿ ಕೆಳಗಡೆಗೆ ಕಾಣಿಸುತ್ತೆ ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೈನ್ಸ್ ಅಂತ ಕಾಣುತ್ತೆ. ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೈನ್ಸ್ ಅಂತ ಕಾಣುತ್ತೆ. ನೀವು ಏನು ಮಾಡ್ತಾ ಇದ್ದೀರಿ, ಅದನ್ನು ಟಚ್ ಮಾಡ್ತಾ ಇದ್ದೀರಿ. ಇದನ್ನು ಟಚ್ ಮಾಡಿ ಆದಮೇಲೆ ನಿಮಗೆ ಏನಾಗುತ್ತೆ, ಇನ್ನೊಂದು ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ಅಂದರೆ ಇಂಡೆಂಟನ್ನು, ಓಪನಿಂಗ್ ಬ್ಯಾಲೆನ್ಸನ್ನು ಎಂಟ್ರಿ ಮಾಡಲಿಕ್ಕಾಗಿ ನಿಮಗೆ ಅವಶ್ಯಕವಾದಂಥ ಬೇಕಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದು ಈ ಥರದ ಒಂದು ಇಂಟರ್ಫೇಸ್ ಆಗಿರುತ್ತೆ. ಅಲ್ಲಿ ನ್ಯೂ ಅಂತ ಕಾಣುತ್ತೆ. ಈಗ ಆಲ್ರೆಡಿ ಎಂಟ್ರಿ ಮಾಡಿದರೆ ನಿಮಗೆ ಇಲ್ಲಿ ತೋರಿಸುತ್ತೆ. ಎಂಟ್ರಿ ಮಾಡಿಲ್ಲ ಅಂತ ಅನ್ನೋದಾದರೆ ಇಲ್ಲಿ ನ್ಯೂ ಅಂತ ತೋರಿಸುತ್ತೆ. ಈ ನ್ಯೂ ಅನ್ನು ಟಚ್ ಮಾಡಬೇಕಾಗತ್ತೆ. ನಾನು ನ್ಯೂ ಅಂತ ಟಚ್ ಮಾಡ್ತಾಯಿದ್ದೀನಿ. ನ್ಯೂ ಅಂತ ಟಚ್ ಮಾಡಿದಾಗ ನಮಗೆ ಇನ್ನೊಂದು ಇಂಟರ್ಫೇಸ್ ಕೊಡುತ್ತೆ. ಈ ಇಂಟರ್ಫೇಸ್ನಲ್ಲಿ ನೋಡಿ ನಮಗೆ ಈ ಥರದ ನೋಡಿ add opening balance food grains ಅಂತ ಕಾಣುತ್ತೆ. ಅಥವಾ ಬೇಡ ಅಂದರೆ ನಮಗೆ ಬ್ಯಾಕ್ ಕೂಡ ಹೋಗ್ಬೋದು ಸ್ನೇಹಿತರೆ. ಅದಾದಮೇಲೆ ಅಕಾಡೆಮಿಕ್ ಇಯರ್ ಅಂತ ಕೇಳುತ್ತೆ. ಅದಾದಮೇಲೆ ಕ್ವಾಂಟಿಟಿ ಅಂತ ಕೇಳುತ್ತೆ. ಅದಾದಮೇಲೆ ನೆಕ್ಸ್ಟು ಇನ್ನೊಂದೇನು ಕೇಳುತ್ತೆ, ಐಟಮ್ ಅಂತ ಕೇಳುತ್ತೆ. ಆದರೆ ನಾವು ಗೋಧಿನೋ, ಆಮೇಲೆ ಯಾವುದು ಅಕ್ಕಿ, ಗೋಧಿ ಮತ್ತು ಎಣ್ಣೆ, ಬೇಳೆ, ಉಪ್ಪು, ಈ ಅಂದರೆ ಯಾವ ಗ್ರೈನ್ಸನ್ನು ನಾವು ಇಂಡೆಂಟ್ ನಮ್ಮ ಶಾಲೆಯಲ್ಲಿ ಸ್ಟಾಕ್ ಇದೆ ಅನ್ನೋದನ್ನು ಎಂಟ್ರಿ ಮಾಡ್ತಾ ಇದೀವಲ್ವ, ಹಾಗಾಗಿ ಯಾವುದನ್ನು ಅಂತ ನೋಡ್ತೀವಿ. ಯೂನಿಟ್ ಅಂತ ಕೇಳುತ್ತೆ. ಯೂನಿಟ್ ಅಂದರೆ KG, litre ಆ ಥರದ ಒಂದು ಇದನ್ನು ಆಪ್ಷನ್ ಇರುತ್ತೆ. ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಒಂದನ್ನು ನಾನು ಎಂಟ್ರಿ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಈಗ ಸೆಲೆಕ್ಟ್ ಇಯರ್ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ಬಂದು ನಾನು ಟಚ್ ಮಾಡ್ತಾ ಇದ್ದೀನಿ. ಟಚ್ ಮಾಡಿದಾಗ ನಮಗೆ 2024-25 ಅಂದರೆ ನಾನು ಈ ವರ್ಷದ ಫುಡ್ ಗ್ರೈನ್ಸನ್ನು ಓಪನಿಂಗ್ ಬ್ಯಾಲೆನ್ಸನ್ನು ತೋರಿಸಬೇಕಾಗಿದೆ. ಹಾಗಾಗಿ ಅದನ್ನು ಟಚ್ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ಅದರ ಕೆಳಭಾಗದ ಒಂದು ಆಪ್ಷನ್ನಲ್ಲಿ ಏನಿದೆ, ಕ್ವಾಂಟಿಟಿ ಅಂತ ಇದೆ. ಅಂದರೆ ಎಷ್ಟು ಇದೆ ಅನ್ನೋದಕ್ಕಿಂತ ಮುಂಚಿತವಾಗಿ ನೀವೇನು ಮಾಡ್ತಾಯಿದ್ರಿ, ಇಲ್ಲಿ ಐಟಮ್ ಅಂತ ಇದೆ, ಐಟಮನ್ನು ತಗೊಳ್ಳಿ. ಐಟಮ್ ಅಂದರೆ ಈಗ ರೈಸನ್ನು ನಾನು ಈಗ ಆಲ್ರೆಡಿ ಎಂಟ್ರಿ ಮಾಡಿದ್ದೇನೆ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ವೀಟ್ ಗೋಧಿಯನ್ನು ತಗೊಳ್ತಾ ಇದ್ದೀನಿ. ಗೋಧಿ ಎಷ್ಟು ಕೆಜಿ ನಮ್ಮ ಶಾಲೆಯಲ್ಲಿ ಇದೆ ಅಂತ, ಸ್ಟಾಕ್ ಇದೆ ಅನ್ನೋದನ್ನು ನಾನು ಓಪನಿಂಗ್ ಬ್ಯಾಲೆನ್ಸ್ ರೂಪದಲ್ಲಿ ತೋರಿಸಬೇಕಾಗಿದೆ ಸ್ನೇಹಿತರೆ. ಇಲ್ಲಿ ನಾನು ಇದು ಗೋಧಿ ಒಂದು 10 ಕೆಜಿ ಅಂತ 10 ಅಂತ ಹಾಕಿರ್ತೀನಿ. ಅದಾದಮೇಲೆ 10 ಅಷ್ಟೇ ಹಾಕಬೇಕು, ಅಲ್ಲಿ ಕೆಜಿ ಅದನ್ನು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ಎಲ್ಲಿ ಎಂಟ್ರಿ ಮಾಡ್ತಿದ್ದೀವಿ ಅಂತಂದರೆ ಇಲ್ಲಿ ತೋರಿಸುತ್ತೆ. ಇಲ್ಲಿ ಈ ಒಂದು ಅದರ ಮುಂದಿನ ಕಾಲಮಲ್ಲಿ ಯೂನಿಟ್ ಅಂತ ತೋರಿಸುತ್ತೆ. ಅದರಲ್ಲಿ ನೀವು ಇದನ್ನು ಟಚ್ ಮಾಡಿದಾಗ KG, gram, litre, ML ಅಂತ ತೋರಿಸುತ್ತಲ್ವ. ಹಾಗಾಗಿ ನಾನು ಈ ಗೋಧಿ ಆಗಿರೋದ್ರಿಂದ ಇದನ್ನು KG ಅಂತ ತಗೊಳ್ತಾ ಇದ್ದೀನಿ. ಅದಾದಮೇಲೆ ಏನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಕೆಳಭಾಗದಲ್ಲಿ ಸೇವ್ ಅಂತ ಕಾಣುತ್ತೆ, ಈ ಸೇವನ್ನು ಕೊಡ್ತಾ ಇದ್ದೀನಿ. ಇದು ನೋಡಿ ನೋಡಿ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ಸೇವ್ ಅಂತ, ಸೇವ್ ಆಯಿತು ಅಲ್ವಾ. ಈ ರೀತಿಯಾಗಿ ನಮಗೆ ನೋಡಿ ಅಕ್ಕಿ ಮತ್ತು ಗೋಧಿ ಎರಡನ್ನೂ ಸಹಿತ ನಾನು ಏನು ಮಾಡಿದೆ, ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಾಹಿತಿಯನ್ನು ಎಂಟ್ರಿ ಮಾಡಿ ಆಗಿದೆ. ಇದಾದಮೇಲೆ ಮತ್ತೆ ನಾನು ನ್ಯೂಗೆ ಹೋಗ್ತಾ ಇದ್ದೀನಿ. ಮತ್ತೆ ನಾನು ಏನು ಮಾಡ್ತಾ ಇದ್ದೀನಿ, ನ್ಯೂಗೆ ಹೋಗ್ತಾ ಇದ್ದೀನಿ. ಮತ್ತು ಬೇಳೆ ಎಣ್ಣೆನೂ ಸಹಿತ ಎಂಟ್ರಿ ಮಾಡಬೇಕಲ್ವಾ, ಅದೇ ರೀತಿಯಾಗಿ ನ್ಯೂಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಮತ್ತೆ 2024-25 ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ನಾನು ಏನು ಮಾಡಿದೆ, ಈಗ ಅಕ್ಕಿ ಆಯಿತು, ಗೋಧಿ ಆಯಿತು. ಈಗ ನಾನು ಐಟಮನ್ನು ತಗೊಳ್ತಾ ಇದ್ದೀನಿ. ಐಟಮ್ ತೊಗೊಂಡಾಗ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ತೂರ್ ದಾಲ್ ಇದೆ. ಈಗ ನಾನು ಅಕ್ಕಿ ಬೇಳೆ ಆಗಿದೆ, ನಾನು ತೂರ್ ದಾಲನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಎಷ್ಟು ಕೆಜಿ ಸ್ಟಾಕ್ ಇದೆ ನಮ್ಮ ಶಾಲೆಯಲ್ಲಿ ಅಂತ ಎಂಟ್ರಿ ಮಾಡಬೇಕಾಗಿದೆ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ನಾನು ಒಂದು ನಮ್ಮ ಶಾಲೆಗಿರ್ತಕ್ಕಂತಹ ತೂಕವನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಅದು ಕೆಜಿ, ಅದನ್ನು KGಯನ್ನು ತಗೊಳ್ತಾ ಇದ್ದೀನಿ. ಅದಾದಮೇಲೆ ಸೇವ್ ಕೊಡ್ತಾಯಿದ್ದೀನಿ. ಸೇವ್ ಕೊಟ್ಟ ತಕ್ಷಣ ಏನಾಗುತ್ತದೆ, ನಿಮ್ಗೆ ಆಟೋಮೆಟಿಕ್ಕಾಗಿ ಇಲ್ಲಿ ಬಂದು ನೋಡಿ ಇಲ್ಲಿ ಸೇವ್ ಆಗ್ತಾ ಬರುತ್ತೆ. ಈಗ ನೋಡಿ ಅಕ್ಕಿ ಆಯಿತು, ಗೋಧಿ ಆಯಿತು, ಬೇಳೆ ಆಯಿತು, ಮೂರಾಯಿತು. ಇದೇ ರೀತಿಯಾಗಿ ಮತ್ತೆ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಮತ್ತೆ ನಾನು ನ್ಯೂಗೆ ಹೋಗ್ತಾಯಿದ್ದೀನಿ, ಮತ್ತೆ ನ್ಯೂಗೆ ಹೋಗ್ತಾಯಿದ್ದೀನಿ, ನ್ಯೂ ಅಂತ ತೊಗೊಳ್ತಾ ಇದ್ದೀನಿ. ಮತ್ತು ಈಗ ನಾನು ಎಣ್ಣೆಯನ್ನು ಸಹಿತ ಎಂಟ್ರಿ ಮಾಡಬೇಕಲ್ವಾ, ಹಾಗಾಗಿ ಎಣ್ಣೆ ಇದ್ದರೆ ನೀವು ನಿಮ್ಮ ಶಾಲೆಗೆ ಓಪನಿಂಗ್ ಬ್ಯಾಲೆನ್ಸ್ ಇದ್ದರೆ ಅದನ್ನು ಎಂಟ್ರಿ ಮಾಡಿ, ಇಲ್ಲ ಅಂತಂದರೆ ಜೀರೋ ಇದ್ದರೆ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಹೀಗೆ ನೀವು ಏನು ಮಾಡಬೇಕಾಗತ್ತೆ, ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಇಲ್ಲಿ ನಾನು ತೊಗೊಳ್ತಾ ಇದ್ದೀನಿ. ಇಯರ್ ಆದಮೇಲೆ ಮತ್ತೆ ಐಟಮನ್ನು ತೊಗೊಳ್ತಾ ಇದ್ದೀನಿ. ಇಲ್ಲಿ ಐಟಮ್ ಏನು ತೊಗೊಳ್ತಾ ಇದ್ದೀನಿ, ಸನ್ಫ್ಲವರ್ ಆಯಿಲ್ ಅಂತ ಇದೆಯಲ್ಲ ಅದನ್ನು ತೊಗೊಳ್ತಾ ಇದ್ದೀನಿ. ಅದಾದಮೇಲೆ ಕ್ವಾಂಟಿಟಿ ಎಷ್ಟು ಅಂತ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿಯನ್ನು ಮಾಡ್ತಾಯಿದ್ರಿ. ಎಂಟ್ರಿ ಮಾಡಿ ಆದಮೇಲೆ ನೀವೇನು ಮಾಡ್ತಾಯಿದ್ರಿ, ಅದು KG, gram, litre ಅಂತ ML ಅಂತ ಇದೆ. ಹಾಗಾಗಿ ಅದನ್ನು ನೀವು ನಾನು ML ತೊಗೊಂಡು ಇಲ್ಲಿ ಎಷ್ಟು ML ಇದೆ, ನಂದು ಅಷ್ಟು ಇಲ್ಲ, ಹಾಗಾಗಿ ಒಂದು 400 ML ಅಂತ ಹಾಕಿ ಒಂದು ನಮ್ಮಲ್ಲಿ ಎಷ್ಟು ಸ್ಟಾಕ್ ಇದೆ ಅದನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಸೇವ್ ಅಂತ ಕೊಡ್ತಾಯಿದ್ದೀನಿ. ನೋಡಿ ಈ ಥರ ನಾವು ಏನು ಮಾಡ್ತಾಯಿದ್ದೀವಿ, ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಒಂದು ಓಪನಿಂಗ್ ಬ್ಯಾಲೆನ್ಸನ್ನು ನಾನು ಏನು ಮಾಡ್ತಾಯಿದ್ದೀನಿ, ಎಂಟ್ರಿಯನ್ನು ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ರೈಸ್ ಆಯಿತು, ವೀಟ್ ಆಯಿತು, ಸನ್ಫ್ಲವರ್ ಆಯಿಲ್ ಆಯಿತು ಮತ್ತು ತೂರ್ ದಾಲ್. ಈಗ ನಾನು ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಒಂದು ಧಾನ್ಯಗಳನ್ನು ಓಪನಿಂಗ್ ಬ್ಯಾಲೆನ್ಸನ್ನು ಆನ್ಲೈನ್ನಲ್ಲಿ ಈ ರೀತಿಯಾಗಿ ಸುಲಭವಾಗಿ, ಅತ್ಯಂತ ಸುಲಭವಾಗಿ ಎಂಟ್ರಿ ಮಾಡ್ಬೋದು ಸ್ನೇಹಿತರೆ. ಇದಾದಮೇಲೆ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಇಂಡೆಂಟನ್ನು ಹಾಕಬೇಕಲ್ವಾ? ಆವಾಗ ನಮ್ಮ ಶಾಲೆಗೆ ಎಷ್ಟು ಬೇಕು ಇಂಡೆಂಟು ಅಂತ ನಾವು ಎಂಟ್ರಿ ಮಾಡಬೇಕು. ಅದನ್ನು ಹೇಗೆ ಮಾಡೋದು ಅಂತಂದರೆ ಇಲ್ಲಿ ನಿಮಗೆ 3 ಡಾಟ್ಸ್ 3 ಲೈನ್ಸ್ ಕಾಣುತ್ತೆ. ಅದರಲ್ಲಿ ಬಂದುಬಿಟ್ಟು ನೀವು ಇಲ್ಲಿ ಏನು ಮಾಡ್ತಾಯಿದ್ರಿ, ಓಪನಿಂಗ್ ಬ್ಯಾಲೆನ್ಸ್ ಅಂತ ಇದೆಯಲ್ಲ, ಅದರ ಕೆಳಭಾಗದಲ್ಲೇ ಇಂಡೆಂಟ್ ಅಂತ ಇದೆ, ಇಂಡೆಂಟ್ ಅಂತ ಇದೆ. ಈ ಇಂಡೆಂಟನ್ನು ಟಚ್ ಮಾಡಿ. ಇಂಡೆಂಟನ್ನು ಟಚ್ ಮಾಡಿದಾಗ ಇಲ್ಲಿ ಏನು ಮಾಡ್ತಾಯಿದ್ರಿ, ಒಂದಿಷ್ಟು ಮಾಹಿತಿ ಇದೆ. ಆವಾಗ ನೀವೇನು ಮಾಡ್ತಾಯಿದ್ರಿ, ಇಲ್ಲಿ ನ್ಯೂ ಅಂತ ಕೊಡಬೇಕು, ಮತ್ತೆ ನ್ಯೂ ಅಂತಲೇ ಕೊಡಬೇಕು. ನ್ಯೂ ಅಂತ ಕೊಟ್ಟಾಗ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಶಾಲೆಯಲ್ಲಿ ನಿಮ್ಮ ಶಾಲೆಯ ಮಕ್ಕಳ ಸಂಖ್ಯೆಗಳಿಗೆ ಅನುಗುಣವಾಗಿ ಎಷ್ಟು ಒಂದು ರೇಷನ್ ಬೇಕು ಅಂತ ಆಟೋಮೆಟಿಕ್ಕಾಗಿ ಅದು ಜನ್ರೇಟ್ ಆಗಿರುತ್ತೆ. ಎಷ್ಟು ಬೇಕು ಅಂತ ಆಟೋಮೆಟಿಕ್ಕಾಗಿ ಜನ್ರೇಟ್ ಆಗಿರುತ್ತೆ. ನೀವು ಇಲ್ಲಿ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಅದಾದಮೇಲೆ ನೀವೇನು ಮಾಡ್ತಾಯಿದ್ರಿ, ಇಲ್ಲಿ ಕ್ರಿಯೇಟ್ ಅಂತ ಇದೆಯಲ್ಲ, ಆ ಕ್ರಿಯೇಟನ್ನು ಕೊಟ್ಟರೆ ಸಾಕು, ನಿಮ್ಮ ಶಾಲೆಗೆ ಬೇಕಾದಂತಹ ಧಾನ್ಯಗಳ ಒಂದು ಇಂಡೆಂಟು ಆಟೋಮೆಟಿಕ್ಕಾಗಿ ಆನ್ಲೈನ್ನಲ್ಲಿ ಅಲ್ಲಿ ನಿಮ್ಮ ಹೆಡ್ ಆಫೀಸ್ಗೆ ಸಬ್ಮಿಟ್ ಆಗುತ್ತೆ. ಈ ರೀತಿಯಾಗಿ ನಾವು ಆನ್ಲೈನ್ನಲ್ಲಿ ನಮ್ಮ ಓಪನಿಂಗ್ ಬ್ಯಾಲೆನ್ಸನ್ನು ಎಂಟ್ರಿ ಮಾಡ್ತಕ್ಕಂಥದ್ದು ಮತ್ತು ಇಂಡೆಂಟನ್ನು ಸಹ ಆನ್ಲೈನ್ನಲ್ಲೇ ಸಬ್ಮಿಟ್ ಮಾಡ್ತಕ್ಕಂಥದ್ದು. ಈಗ ಸದ್ಯಕ್ಕೆ ನಿಮ್ಮ ಓಪನಿಂಗ್ ಬ್ಯಾಲೆನ್ಸನ್ನು ಆನ್ಲೈನ್ನಲ್ಲೇ ಎಂಟ್ರಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಹೀಗಾಗಿ ಇದನ್ನು ನೀವು ಆನ್ಲೈನ್ನಲ್ಲಿ ಎಂಟ್ರಿ ಮಾಡೋದ್ರ ಮೂಲಕವಾಗಿ ನೀವು ತಾಂತ್ರಿಕವಾಗಿ ತಂತ್ರಜ್ಞಾನದ ಆಧಾರಿತವಾಗಿ ಇರ್ತಕ್ಕಂತಹ ಮಾಹಿತಿಯನ್ನು ಆನ್ಲೈನ್ನಲ್ಲೇ ನೀವು ಸಬ್ಮಿಟ್ ಮಾಡ್ಬೋದು ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದಗಳು.